ತಾಲೂಕು ಆಡಳಿತದ ವತಿಯಿಂದ ಗಾಂಧಿ ಮೈದಾನದಲ್ಲಿ ನಡೆಯುತ್ತಿರುವ 78ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಶುಭಾಶಯಗಳು. ಈ ಒಂದು ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ಮಾಡಿದಂಥ ಸನ್ಮಾನ್ಯ ಶ್ರೀ KM Gurubasavaraj ಅವರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನಮ್ಮ ತಾಲೂಕಿನ ಹಿಒರವರಾದಂಥ ಶ್ರೀಮತಿ ಸುಮಲತಾರವರೇ, ಸರ್ಕಲ್ ಇನ್ಸ್ಪೆಕ್ಟರ್ಗಳಾದಂಥ ದೇವಾನಂದ್ ಹಾಗೂ ಸುರೇಶ್ ಸಗರಿ ಅವರೇ, BEO D ದುರ್ಗಪ್ಪನವರೇ, ನಗರಸಭೆಯ ಪೌರಾಯುಕ್ತರಾದಂಥ ಸನ್ಮಾನ್ಯ ಶ್ರೀ ಸುಬ್ರಹ್ಮಣ್ಯ ಶೆಟ್ಟಿ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಇಲಾಖೆಯ ಮುಖ್ಯಸ್ಥರೇ, ಎಲ್ಲ ಸರ್ಕಾರಿ ನೌಕರ ಬಂಧುಗಳೇ, ಈ ಕಾರ್ಯಕ್ರಮದಲ್ಲಿ ಉತ್ಸಾಹದಿಂದ ಪಾಲ್ಗೊಂಡಂಥ ಎಲ್ಲ ಶಾಲಾ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಅಧ್ಯಾಪಕ ವೃಂದದವರೇ, ನೆರೆದಿರ್ತಕ್ಕಂಥ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮಾಧ್ಯಮ ಮಿತ್ರರೇ, ಮತ್ತೊಮ್ಮೆ ತಮಗೆ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಕಳೆದ ವರ್ಷ ಇದೇ ಸಂದರ್ಭದಲ್ಲಿ ಆ ಭಗವಂತ ಹರಿಹರೇಶ್ವರ ಊರಮ್ಮ ಬರಗಾಲದ ವಾತಾವರಣ ಇದೆ, ಮಳೆ ಬರಲಿ ಅಂತೇಳಿ ಪ್ರಾರ್ಥನೆ ಮಾಡಿದ್ವಿ. ಈ ವರ್ಷ ಆ ತಾಯಿ ಭಾರತಾಂಬೆಯ ಒಂದು ಆಶೀರ್ವಾದದಿಂದ ನಮ್ಮ ರಾಜ್ಯದ ಬಹುತೇಕ ಜಲಾಶಯಗಳು ತುಂಬಿ ರೈತರ ಮುಖದಲ್ಲಿ ಸಂತೋಷವನ್ನು ಉಂಟು ಮಾಡಿದೆ. ಅದರ ಜೊತೆಯಲ್ಲಿ ಉತ್ತಮ ಮಳೆಯಾಗಿ, ನಿನ್ನೆ ಮೊನ್ನೆ ಕೂಡ ನಮ್ಮ ರಾಜ್ಯದಲ್ಲಿ ಉತ್ತಮ ಮಳೆಯಾಗಿ ಬಹಳಷ್ಟು ಸಂತೋಷದಿಂದ ರೈತರು ಇರ್ತಕ್ಕಂಥ ಸಂದರ್ಭ ಈ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ದಿನ. ಹಾಗಾಗಿ ಆ ತಾಯಿಯನ್ನು ಈ ಸಂದರ್ಭದಲ್ಲಿ ಧ್ಯಾನವನ್ನು ಮಾಡುತ್ತಾ ನಾವು 78ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯನ್ನು ಭಾಳ ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ಸ್ವಾತಂತ್ರ್ಯ ಬಂದ ಪ್ರಾರಂಭದಲ್ಲಿ ಅನೇಕರ ಒಂದು ದಾಳಿಯಿಂದಾಗಿ, ಬ್ರಿಟಿಷರ ಆಡಳಿತದಿಂದಾಗಿ ಬಹಳಷ್ಟು ಸಂಪತ್ತನ್ನು ನಮ್ಮ ದೇಶದಿಂದ ಲೂಟಿ ಹೊಡೆದ್ರು, ಕೊಳ್ಳೆ ಹೊಡೆದ್ರು ಕೂಡ ಮತ್ತೆ ಭಾರತ ಎದ್ದು ನಿಲ್ಲುವ ಒಂದು ಉತ್ತಮ ದಿಕ್ಕಿನತ್ತ ನಡೀತಾ ಇದೆ. ಮೊನ್ನೆ ಮೊನ್ನೆ ಮುಕ್ತಾಯವಾದಂಥ ಒಲಿಂಪಿಕ್ಸ್ ಕ್ರೀಡೆಯಲ್ಲಿ ಅನೇಕ ಪದಕಗಳನ್ನು ನಮ್ಮ ಕ್ರೀಡಾಪಟುಗಳು ಪಡೆದಿದ್ದಾರೆ. ಪದಕವನ್ನು ಪಡೆದಂಥ ಎಲ್ಲ ಕ್ರೀಡಾಪಟುಗಳಿಗೂ ಅಭಿನಂದನೆಯನ್ನು ಸಲ್ಲಿಸೋದ್ರ ಜೊತೆಗೆ ಆ ಸ್ಪರ್ಧೆಯಲ್ಲಿ ಭಾಗವಹಿಸಿ ಉತ್ತಮ ಪ್ರದರ್ಶನ ಮಾಡಿದಂಥ ಕ್ರೀಡಾಪಟುಗಳಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸಿ, ಮುಂದಿನ ದಿನದಲ್ಲಿ ಭಾರತದ ಕ್ರೀಡಾ ಕ್ಷೇತ್ರವನ್ನು ಎತ್ತಿ ಹಿಡಿಯತಕ್ಕಂಥ ಒಂದು ಕೆಲಸವಾಗಲಿ, ಅದರ ಜೊತೆಯಲ್ಲಿ ಕ್ರಿಕೆಟ್ನಲ್ಲೂ ಕೂಡ ಭಾರತ ವಿಶ್ವಕಪ್ಪನ್ನು ಪಡೆದಂಥ ಈ ಸಂದರ್ಭದಲ್ಲಿ ಆ ಕ್ರಿಕೆಟ್ ತಂಡಕ್ಕೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಬಂಧುಗಳೇ, ಒಂದು ಕಾಲದಲ್ಲಿ ಭಾರತ ಸಾಲಕ್ಕಾಗಿ ಶ್ರೀಮಂತ ರಾಷ್ಟ್ರಗಳ ಬಳಿ ಹೋಗ್ತಾ ಇದ್ದಂಥ ಒಂದು ಕಾಲ ಇತ್ತು. ಅನೇಕ ಸಮಸ್ಯೆಗಳಿಗೆ ಅನೇಕ ರಾಷ್ಟ್ರಗಳು, ಕೆಲವೊಂದು ರಾಷ್ಟ್ರಗಳು ಅಮೇರಿಕವನ್ನು ಬೇಡ್ತಕ್ಕಂಥದ್ದು, ಕೆಲವೊಂದು ರಾಷ್ಟ್ರಗಳು ರಷ್ಯಾವನ್ನು ಬೇಡ್ತಕ್ಕಂಥ ಪರಿಸ್ಥಿತಿ ಇದ್ದಿದ್ದು ತಮಗೆ ಗೊತ್ತಿದೆ. ಆದರೆ ಭಾರತ ತನ್ನ ಸ್ವಂತ ಶಕ್ತಿಯಿಂದ ಉತ್ತಮ ನಾಯಕತ್ವವನ್ನು ಹೊಂದಿದಂಥ ಭಾರತ ಇವತ್ತು ಬೇರೆ ರಾಷ್ಟ್ರಗಳು ಸಂಕಟಕ್ಕೀಡಾದಾಗ ಅಮೇರಿಕ, ರಷ್ಯಾದಂತಹ ಬಲಿಷ್ಠ ರಾಷ್ಟ್ರಗಳು ಭಾರತವನ್ನು ಕೈಮುಗಿದು ಕೇಳುವ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಭಾರತದ ಪ್ರಧಾನಿಗಳನ್ನು ನೀವು ಮಧ್ಯಸ್ಥಿಕೆಯನ್ನು ವಹಿಸಿ ವಿಶ್ವದ ಶಾಂತಿಯನ್ನು ಕಾಪಾಡಲಿಕ್ಕೆ ತಾವು ನೆರವಾಗಬೇಕು ಅಂತೇಳಿ ಕೇಳ್ತಕ್ಕಂಥ ಒಂದು ಪರಿಸ್ಥಿತಿ ಬಂದಿದೆ. ಆರ್ಥಿಕವಾಗಿ ಭಾರತ ಅನೇಕ ಬಡ ರಾಷ್ಟ್ರಗಳಿಗೆ ಸಾಲವನ್ನು ಕೊಡುವ ಮಟ್ಟಕ್ಕೆ ಬಂದಿದೆ. ಇವತ್ತು 3-4 ವರ್ಷಗಳ ಹಿಂದೆ ವಿಶ್ವಕ್ಕೆ ಕಾಡಿದಂಥ CORONA, ಅನೇಕ ಶ್ರೀಮಂತ ರಾಷ್ಟ್ರಗಳು, ಬಲಿಷ್ಠ ರಾಷ್ಟ್ರಗಳು ಅಂದ್ಕೊಂಡಿದ್ವು ಈ ಕೋವಿಡ್ಡಿನ ಪೆಟ್ಟಿನಿಂದಾಗಿ ಭಾರತ ಮೇಲೇಳೋದಿಲ್ಲ. ಸುಮಾರು 140 ಕೋಟಿ ಇರ್ತಕ್ಕಂಥ ಜನಸಂಖ್ಯೆಗೆ ಈ ಒಂದು ಕಾಯಿಲೆಯಿಂದ ದೇಶದ ಪರಿಸ್ಥಿತಿ ಬಹಳ ಕೆಳಮಟ್ಟಕ್ಕೆ ಹೋಗ್ತದೆ, ಅನೇಕ ಜೀವರಾಶಿಗಳು ಭಾರತದಲ್ಲಿ ನೆಲಸಮ ಆಗ್ತವೆ ಅಂತಕ್ಕಂಥ ಕಲ್ಪನೆಯನ್ನಿತ್ತು. ಆದರೆ ಇವತ್ತು ಭಾರತೀಯರು ಹೆಮ್ಮೆಯಿಂದ ಹೇಳಬೇಕು, ಆ ಕೋವಿಡ್ಡಿನ ಲಸಿಕೆಯನ್ನು ಬರೀ ಭಾರತೀಯರಿಗಷ್ಟೇ ಅಲ್ಲ, ವಿಶ್ವದ ಅನೇಕ ಬಡ ರಾಷ್ಟ್ರಗಳಿಗೆ ಉಚಿತವಾಗಿ ಲಸಿಕೆಯನ್ನು ಕೊಟ್ಟಂಥ ಯಾವುದಾದ್ರೂ ದೇಶ ಇದ್ದರೆ ಅದು ಭಾರತ ಅಂತಕ್ಕಂಥದ್ದನ್ನ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು ಇತ್ತೀಚಿನ ದಿನದಲ್ಲಿ ನಮ್ಮ ದೇಶದ ನಾಯಕತ್ವ ಮುಖ್ಯ ಬಂಧುಗಳೇ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಉತ್ತಮವಾದಂಥ ಸಂವಿಧಾನವನ್ನು ನೀಡಿದಂಥವ್ರು. ನೋವಿನ ಸಂಗತಿ, ಅಂಥವ್ರಿಗೆ ನಮ್ಮ ಭಾರತೀಯರು ಚುನಾವಣೆಯಲ್ಲಿ ಸೋಲುಣಿಸಿದರು. ಕಾರಣ, ಆ ಸಂದರ್ಭದಲ್ಲಿದ್ದಂಥ ಶಿಕ್ಷಣದ ಕೊರತೆಯಿಂದಾಗಿ ಮಾನವ ಕುಲಕ್ಕೆ, ಭಾರತೀಯರಿಗೆ ಎಲ್ಲರನ್ನೂ ಸಮನಾಗಿ ತೆಗೆದುಕೊಂಡು ಹೋಗ್ಬೇಕಂತ ಕಲ್ಪನೆ ಇದ್ದಂಥ ಅಂಬೇಡ್ಕರ್ ಅವರಿಗೆ ಸೋಲುಂಟಾಯಿತು. ಇಂತಹ ದೇಶದಲ್ಲಿ ಅನೇಕ ಪರಿವರ್ತನೆಗಳನ್ನು ವರ್ಷದಿಂದ ವರ್ಷಕ್ಕೆ ನಾವು ನೋಡ್ತಾ ಇದ್ದೇವೆ. ಆರ್ಥಿಕವಾಗಿ ಭಾರತ ಭಾಳಷ್ಟು ಮೇಲೆ ಏರ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಇವತ್ತು ರಾಷ್ಟ್ರದ ಒಂದು ಬಲಿಷ್ಠ ಶಕ್ತಿಯುತ ನಾಯಕನ ಇಲ್ಲದ ಕಾರಣ ಅನೇಕ ರಾಷ್ಟ್ರಗಳು ಇವತ್ತು, ನಮ್ಮ ನೆರೆಹೊರೆಯ ಅನೇಕ ರಾಷ್ಟ್ರಗಳು ಇವತ್ತು ಆ ದೇಶದ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಪಕ್ಕದ ಪಾಕಿಸ್ತಾನ, ಅಫ್ಘಾನಿಸ್ತಾನ್, ನಮ್ಮ ದೇಶಕ್ಕೂ ಉತ್ತಮವಾದಂಥ ಆರ್ಥಿಕ ಪರಿಸ್ಥಿತಿಯನ್ನು ಹೊಂದಿದಂಥ ಶ್ರೀಲಂಕಾ, ಅಷ್ಟೇ ಏಕೆ ಬಂಧುಗಳೇ, ಅನೇಕ ಅಭಿವೃದ್ಧಿ ಯುರೋಪ್ ರಾಷ್ಟ್ರಗಳು ಕೂಡ ಆರ್ಥಿಕ ಪೆಟ್ಟಿನಿಂದ ತತ್ತರಿಸ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಬಡ ರಾಷ್ಟ್ರದ ಸಾಲಿನಲ್ಲಿದ್ದಂಥ ಭಾರತ ಇವತ್ತು ಅಭಿವೃದ್ಧಿಯಾಗ್ತಾ ಇರ್ತಕ್ಕಂಥ ರಾಷ್ಟ್ರ ಅಂತ ಹೆಗ್ಗಳಿಕೆ ಬಂದಿರತಕ್ಕಂಥದ್ದು ಇವತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರ ನಾಯಕತ್ವದಿಂದ ಅಂತಕ್ಕಂಥದ್ದನ್ನ ನಾವು ಮಡಿಬಾರ್ದು. ಇವತ್ತು ನಾವು ಭಾರತೀಯರು ಇನ್ನೂ ಹೆಚ್ಚು ಶಿಕ್ಷಿತರಾಗಬೇಕು. ಭಾರತವನ್ನು ರಕ್ಷಿಸ್ತಕ್ಕಂಥ, ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಯನ್ನು ವಿಶ್ವಕ್ಕೆ ಮೇಲೆತ್ತಿ ತೋರಿಸ್ತಕ್ಕಂಥ ನಾಯಕತ್ವವನ್ನು ಅರ್ಥ ಮಾಡಿಕೊಳ್ಬೇಕಾದಂಥ ಪರಿಸ್ಥಿತಿ ಭಾರತೀಯರಿಗೆ ಬರಬೇಕು. ಇನ್ನೂ ಕೂಡ ಅಂಬೇಡ್ಕರ್ ಅವರನ್ನು ಸೋಲಿಸಿದಂಥ ಒಂದು ಮಟ್ಟಕ್ಕೆ ಏನು ಆ ಸಂದರ್ಭ ಇತ್ತು ಅದು ಬದಲಾಗಬೇಕು. ದೇಶಕ್ಕೆ, ರಾಜ್ಯಕ್ಕೆ ಮುನ್ನಡೆಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥವ್ರನ್ನ ಗುರುಸ್ತಕ್ಕಂಥ ಒಂದು ಪ್ರಾಮಾಣಿಕ ಬುದ್ಧಿವಂತಿಕೆ ಇವತ್ತು ಭಾರತೀಯರಿಗೆ ಬರಬೇಕಾದಂಥ ಅವಶ್ಯಕತೆ ಇದೆ. ಬಂಧುಗಳೇ, ಈ ವರ್ಷ ಜಲಾಶಯ ಎಲ್ಲ ತುಂಬಿತು. ಭದ್ರಾ ಅಚ್ಚುಕಟ್ಟು ಪ್ರದೇಶದ ರೈತರು ನಾವು ಇರ್ತಕ್ಕಂಥವ್ರು. ಜಲಾಶಯ ತುಂಬಿದೆ, ಆದರೆ ಸಮರ್ಪಕವಾಗಿ ನಾಲೆಗಳ ಮೂಲಕ ನೀರನ್ನು ಹರಿಸಲಿಕ್ಕೆ ಈ ಸರ್ಕಾರದಿಂದ ಆಗ್ತಾ ಇಲ್ಲ. ಹೂಳು ತುಂಬಿರ್ತಕ್ಕಂಥದ್ದು. ಇನ್ನು ತುಂಗಭದ್ರಾ ಜಲಾಶಯದಲ್ಲಿ ಆ ಗೇಟ್ ಹಾಳಾಗುವುದರ ಮೂಲಕ ಇವತ್ತು ತುಂಗಭದ್ರಾ ಜಲಾಶಯದಿಂದ ನೀರಾವರಿ ಅನುಕೂಲ ಪಡಿಬೇಕಾದಂಥ ರೈತರ ಒಂದು ಬದುಕು ನೋವಿನಿಂದ ಕೂಡಿರ್ತಕ್ಕಂಥದ್ದು. ಇದಕ್ಕೆ ಕಾರಣ ಸರಿಯಾದಂಥ ನಾಯಕತ್ವ ಇಲ್ಲದಂಥದ್ದು. ಇವತ್ತು ನಾನು ಈ ಗ್ಯಾರಂಟಿಗಳನ್ನು ವಿರೋಧಿಸ್ತೀನಿ ಅಂತಲ್ಲ, ಯಾವುದೇ ಒಂದು ಪಕ್ಷ ಗ್ಯಾರಂಟಿಗಳನ್ನು ಕೊಡಬೇಕಾದ್ರೆ ರಾಜ್ಯದ ದೇಶದ ಅಭಿವೃದ್ಧಿಯ ಕಲ್ಪನೆ ಅವ್ರಿಗೆ ಇರಬೇಕಲ್ಲ. ಇವತ್ತು ನಮ್ಮ ಭದ್ರಾ ಜಲಾಶಯದ ನಾಲೆಗಳನ್ನು ಹೂಳು ತೆಗೆಸಲಿಕ್ಕೆ ಸರ್ಕಾರದಲ್ಲಿ ಹಣ ಇಲ್ಲದಂತೆ ಮಾಡ್ಕೊಂಡಿರ್ತಕ್ಕಂಥದ್ದು ನಿಜವಾಗೂ ರೈತರು ನೋವಿನಿಂದ ಇರಬೇಕಾದಂಥ ಪರಿಸ್ಥಿತಿ ಬಂದಿದೆ. ದಿನಕ್ಕೆ ನೂರಾರು ಫೋನ್ ಕರೆಗಳು, ದೇವರ ಬೆಳಕೆರೆ ನಾಲೆಗಳಿಂದ ನಮಗೆ ನೀರು ಬರ್ತಾ ಇಲ್ಲ, ದಯವಿಟ್ಟು ಹೂಳು ತೆಗೆಸ್ರಿ. ಭದ್ರಾ ಜಲಾಶಯದ ಅನೇಕ ನಾಲೆಗಳು ಹಾಳಾಗೋಗಿದೆ, ನೀವು ಆ ನಾಲೆಗಳನ್ನು ರಿಪೇರಿ ಮಾಡಿಸ್ರಿ, ಹೊಲಕ್ಕೆ ಹೋಗ್ತಕ್ಕಂಥ ರಸ್ತೆಗಳನ್ನು ಮಾಡಿಸ್ರಿ ಅಂತೇಳಿ ದಿನಕ್ಕೆ 100 ಮನವಿಗಳು ಬರ್ತವೆ. ಬಂಧುಗಳೇ, ತುಂಬ ನೋವಾಗ್ತದೆ ನಮಗೆ. ಸರ್ಕಾರದ ಬಳಿ ಕೇಳಿದಂಥ ಸಂದರ್ಭದಲ್ಲಿ NREG ಮೂಲಕ ನೀವು ಹೂಳನ್ನು ತೆಗೆಸ್ರಿ ಅಂತೇಳಿ ಅಧಿಕಾರಿಗಳು ತಿಳಿಸ್ತಾರೆ. ಆದರೆ NREG ಮೂಲಕ ಹೂಳನ್ನು ರೈತ ಕೂಲಿಕಾರರಿಂದ ನಾವು ಮಾಡಿಸ್ಕೊಳ್ಳಿಕ್ಕೆ ಆಗ್ತಕ್ಕಂಥದ್ದು ಯಾವುದಂದರೆ ಅದು ಸಣ್ಣ ಹೊಲಗಾಲುವೆಯನ್ನು ಮಾಡಿಸ್ಕೊಳ್ಬೋದು. ಸುಮಾರು 20-30 ಅಡಿ ಆಳ ಇರ್ತಕ್ಕಂಥ ದೊಡ್ಡ ನಾಲೆಗಳನ್ನು ನಾವು NREG ಮೂಲಕ ನಾವು ಸರಿ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಅದಕ್ಕೆ ಮಿಷಿನರೀಸ್ ಬೇಕೇ ಬೇಕು. ಆದರೆ ಯಂತ್ರಗಳನ್ನು ಉಪಯೋಗಿಸಿ ನೀವು NREG scheme ಮಾಡಬೇಡಿ ಅಂತಕ್ಕಂಥ ಸರ್ಕಾರಿ ಕಾನೂನಿದೆ. ನಾನು ಈ ಸಂದರ್ಭದಲ್ಲಿ ರಾಜ್ಯದ ಹಿತದೃಷ್ಟಿಯಿಂದ, ರೈತರ ಹಿತದೃಷ್ಟಿಯಿಂದ ಈ ವೇದಿಕೆಯ ಮೂಲಕ ಸರ್ಕಾರದ ಗಮನಕ್ಕೆ ನಾನು ತರಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅನೇಕ ಅಭಿವೃದ್ಧಿ ಕಾರ್ಯಗಳಿಗೆ ಆರ್ಥಿಕ ತೊಂದರೆಯಾಗಿದೆ. ನಿಮ್ಮ ನಿಲುವಿನಲ್ಲಿ ಬದಲಾವಣೆ ಮಾಡ್ಕೊಳ್ಳಿ. ಅಭಿವೃದ್ಧಿ ಮುಖ್ಯ, ದುಡಿಯುವ ಕೈಗಳಿಗೆ ಕೆಲಸ ಮುಖ್ಯ. ಇವತ್ತು ನಾಲೆಗಳ ಆಧುನೀಕರಣ ಆಗದೇ ಇದ್ದರೆ, ಹೊಲಗಳಿಗೆ ನೀರು ಉಣಿಸದೇ ಇದ್ದರೆ, ಜಲಾಶಯ ತುಂಬಿ ಕೂಡ ಏನು ಉಪಯೋಗ ಆಗ್ತದೆ ಅಂತಕ್ಕಂಥ ದಿಕ್ಕಿನತ್ತ ನಮ್ಮ ಮುಖ್ಯಮಂತ್ರಿಗಳು ಒಮ್ಮೆ ಯೋಚನೆ ಮಾಡಬೇಕಾಗಿದೆ. ಬಂಧುಗಳೇ, ಇದೆಲ್ಲ ಕಾರಣಗಳಿಂದ ನಮ್ಮ ಸರ್ಕಾರ ಜನರಿಗೆ ಅನುಕೂಲ ಮಾಡುವುದರ ಜೊತೆಗೆ ಅವರಿಗೆ ಉದ್ಯೋಗವನ್ನು ನೀಡ್ತಕ್ಕಂಥ, ಸ್ವಂತ ಶಕ್ತಿಯಿಂದ ಜೀವನ ಮಾಡ್ತಕ್ಕಂಥ ಆರ್ಥಿಕ ಯೋಜನೆಗಳನ್ನು ನೀಡಬೇಕೇ ವಿನ ಮನೆಯಲ್ಲಿ ಕೂತು ಸೋಮಾರಿಯಾಗ್ತಕ್ಕಂಥ ಯೋಜನೆಗಳನ್ನು ದಯವಿಟ್ಟು, ಅದು ಯಾವುದೇ ಪಕ್ಷ ಇರಲಿ, ಅದು ಮಾಡೋದ್ರಿಂದ ಈಗ ನಮ್ಮ ರಾಜ್ಯಕ್ಕೆ ಬಂದಿರತಕ್ಕಂಥ ತೊಂದರೆ ಬರ್ತದೆ. ಅನೇಕ ರಸ್ತೆಗಳಿಲ್ಲ, ಉಚಿತ ಮಹಿಳೆಯರಿಗೆ ಉಚಿತ ಸರ್ಕಾರಿ ಬಸ್ನಲ್ಲಿ ಪ್ರಯಾಣ, ಬಸ್ಗಳಿಲ್ಲ. ಎಲ್ಲಿ ನೋಡಿದರೂ ಹಾಳಾಗಿರ್ತಕ್ಕಂಥ ಬಸ್ಗಳು, ಬಸ್ಗಳಿದ್ರಕ್ಕಂಥ ಇದ್ದರೂ ಹಾಳಾಗಿರ್ತಕ್ಕಂಥ ರಸ್ತೆಗಳು, ಇವೆಲ್ಲವನ್ನು ನೋಡಿದಾಗ ಅಭಿವೃದ್ಧಿ ಹೊಂದುತ್ತಿರುವ ಭಾರತದಲ್ಲಿ ಕರ್ನಾಟಕದ ಪರಿಸ್ಥಿತಿ ನೋವಿನಿಂದ ಕೂಡಿದೆ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಏನಾದರೂ ಆಗಲಿ ಬಂಧುಗಳೇ, ದೇಶ ರಾಜ್ಯ ಅನೇಕ ಅಭಿವೃದ್ಧಿ ಕಾಣ್ತಾ ಇದೆ. ಒಂದು ಸಂದರ್ಭದಲ್ಲಿದ್ದಂಥ ಗುಡಿಸಲುಗಳು ಗ್ರಾಮೀಣ ಪ್ರದೇಶದಲ್ಲಿ ನೋಡ್ತಾ ಇಲ್ಲ. ಎಲ್ಲರ ಜೀವನ ಮಟ್ಟ ಉತ್ತಮವಾಗಿ ಸುಧಾರಿಸಿಕೊಳ್ತಾ ಇದೆ. ಉತ್ತಮವಾದಂಥ ಮನೆಗಳಿದೆ. ಹಿಂದುಳಿದ ಅಲ್ಪಸಂಖ್ಯಾತ ದಲಿತ ವರ್ಗಕ್ಕೆ ಒಳ್ಳೆಯ ಶಿಕ್ಷಣಗಳನ್ನು ಎಲ್ಲ ಸರ್ಕಾರಗಳು ನೀಡ್ತಾ ಇದೆ. ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ಶಿಕ್ಷಣಕ್ಕೆ ಒತ್ತು ಕೊಡ್ತಾ ಇರ್ತಕ್ಕಂಥದ್ದು, ಶಿಕ್ಷಣಕ್ಕೆ ಪ್ರೋತ್ಸಾಹವನ್ನು ಕೊಡ್ತಾ ಇರ್ತಕ್ಕಂಥದ್ದು ಇವತ್ತು ನಮ್ಮ ಭಾರತ ದೇಶ, ನಮ್ಮೆಲ್ಲ ರಾಜ್ಯಗಳು ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ. ಅದರಲ್ಲೂ ಗುಡ್ಡಗಾಡು ಜನಾಂಗದವ್ರಿಗೆ, ಅಕ್ಕಿಪಿಕ್ಕಿ ಜನಾಂಗದವ್ರಿಗೆ, ಅಲೆಮಾರಿ ಜನಾಂಗದವರ ಶಿಕ್ಷಣಕ್ಕೋಸ್ಕರವಾಗಿ ಕೇಂದ್ರ ಸರ್ಕಾರ ಸುಮಾರು 24,000 ಕೋಟಿಯನ್ನು ಮೀಸಲಿಟ್ಟಿರ್ತಕ್ಕಂಥದ್ದು ಕೂಡ ನಮ್ಮ ರಾಷ್ಟ್ರ ನಾಯಕರುಗಳು ಎಲ್ಲ ವರ್ಗದ ಅಭಿವೃದ್ಧಿ ಆದಾಗ ಮಾತ್ರ ಸಾಧ್ಯ ದೇಶ ಅಭಿವೃದ್ಧಿ ಆಗಲಿಕ್ಕೆ. ಬರೀ ನಗರ ಪ್ರದೇಶದಲ್ಲಿ ಉತ್ತಮ ಗ್ರಾಮಗಳಲ್ಲಿದ್ದವರು ಅಭಿವೃದ್ಧಿ ಆದರೆ ಅಷ್ಟೇ ಅಲ್ಲ, ಗುಡ್ಡನಾಡಿನಲ್ಲಿರ್ತಕ್ಕಂಥ ಜನರು ಕೂಡ, ಅಕ್ಕಿಪಿಕ್ಕಿ ಜನಾಂಗ ಇರ್ಬೋದು, ಅಲೆಮಾರಿ ಜನಾಂಗ ಇರ್ಬೋದು, ಈ ಜನಾಂಗ ಕೂಡ ಶಿಕ್ಷಣದಲ್ಲಿ ಮುಂದೆ ಬಂದಾಗ ಮಾತ್ರ ನಮ್ಮ ದೇಶ ಅಭಿವೃದ್ಧಿ ಸಾಧ್ಯ ಅಂತಕ್ಕಂಥ ಕಲ್ಪನೆಯನ್ನು ಇಟ್ಕೊಂಡಿರ್ತಕ್ಕಂಥದ್ದು ನಿಜವಾಗ್ಲೂ ನಮಗೆ ಹೆಮ್ಮೆ ಆಗ್ತದೆ ಅಂತಕ್ಕಂಥ ಮಾತನಾಡುತ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೂ 78ನೇ ಸ್ವಾತಂತ್ರ್ಯ ದಿನದ ಶುಭಾಶಯಗಳನ್ನು ಕೋರುವುದರ ಜೊತೆಗೆ ಭಗವಂತ ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರ ಒಂದು ಜೀವನ ಸುಖಕರವಾಗಿರಲು ಉತ್ತಮ ಮಳೆ ಬೆಳೆಯಾಗಿ ಎಲ್ಲರ ಕೈಗೂ ಕೂಡ ಕೆಲಸ ಸಿಗುವಂತಾಗಿ ಬಸವಣ್ಣನವರ ಏನು ಕಾಯಕವೇ ಕೈಲಾಸ ಅಂತಕ್ಕಂಥ ಮಾತಿದೆ, ಅದು ನೀಡಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರನ್ನು ನೋಡ್ತಕ್ಕಂಥ ಈ ಎರಡು ಮಾತುಗಳನ್ನಾಡಲು ಅವಕಾಶ ಮಾಡಿಕೊಟ್ಟಂತಹ ತಾಲೂಕಿನ ಆಡಳಿತ ಮಂಡಳಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸಿ ಎಲ್ಲರಿಗೂ ಶುಭವನ್ನು ಕೋರಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ. ನಮಸ್ಕಾರಗಳು.